ಹೊಳೆನರಸೀಪುರ ಪಟ್ಟಣದ ಚಿಟ್ಟನಹಳ್ಳಿ ಹೌಸಿಂಗ್ ಬೋರ್ಡ್ ಸರ್ಕಾರಿ ನರ್ಸಿಂಗ್ ಕಾಲೇಜು ರಸ್ತೆಯಲ್ಲಿರುವ ಶ್ರೀ ಪಿರಿಯಾಪಟ್ಟಣದಮ್ಮ ದೇವಾಲಯದ 26ನೇ ವರ್ಷದ ಪ್ರತಿಷ್ಠಾಪನಾ ಪೂಜಾ ಮಹೋತ್ಸವ ಸಂಪ್ರದಾಯದ ಆಚರಣೆಯಂತೆ ವೈಭವದಿಂದ ನಡೆಯಿತು. ಶುಕ್ರವಾರ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪವಿತ್ರ ಹೇಮಾವತಿ ನದಿ ತಟದಲ್ಲಿ ಗಂಗಾ ಪೂಜೆ ನೆರವೇರಿಸಿ, ಶ್ರೀ ಗಂಗಾ ಕಳಸ ಹೊತ್ತ ಸುಮಂಗಲಿಯರು ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳ ಪ್ರದರ್ಶನ ಹಾಗೂ ಮಂಗಳವಾದ್ಯದೊಂದಿಗೆ ಮೆರವಣಿಗೆಯಲ್ಲಿ ದೇವಾಲಯಕ್ಕೆ ಆಗಮಿಸಿದರು. ಶ್ರೀದೇವಿಯ ಮೂರ್ತಿಗೆ ಗಂಗಾ ಕಳಸ ಅಭಿಷೇಕ, ಪಂಚಾಮೃತ ಅಭಿಷೇಕ, ಅಲಂಕಾರ, ನೈವೇದ್ಯ, ಸಹಸ್ರನಾಮಾರ್ಚನೆ, ಮಹಾಮಂಗಳಾರತಿ ನೆರವೇರಿಸಿ ಭಕ್ತರಿಗೆ ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು ಮತ್ತು ಸಾವಿರಾರು ಭಕ್ತರಿಗೆ ಅನ್ನ ಸಂತರ್ಪಣೆ ಆಯೋಜನೆ ಮಾಡಲಾಗಿತ್ತು. ಪೂಜಾ ಮಹೋತ್ಸವದಲ್ಲಿ ಪಟ್ಟಣದ ಕೋಟೆ ಒಕ್ಕಲಿಗರ ಬಳಗದ ಸುರೇಶ್ ಕುಮಾರ್, ನಾಗರಾಜು, ಸಂದೀಪ್, ವೆಂಕಟೇಶ್, ನಾರಾಯಣ, ಜಗದೀಶ್, ಎಚ್.ಎಸ್. ಕುಮಾರ್, ತಮ್ಮಯ್ಯಣ್ಣ, ಲಕ್ಷ್ಮಣ ಸ್ವಾಮಿ, ಪ್ರಕಾಶ್, ಅನಿಲ್, ಶೀಲಾ, ರಾಣಿ, ಕಲ್ಪನಾ, ಮಂಜುಳಾ, ಪ್ರದೀಪ್, ಸುಜಯ್, ನಿವೇದಿತಾ, ಚಂದನ್, ಲಕ್ಷ್ಮಿ ಹಾಗೂ ಇತರರು ಪೂಜಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದರು.